ಪಂಚಾನನ ತನುದ್ಭೂತಾನ ಪಂಚಾಕ್ಷರ ಮನುಪಮಾನ ಪಂಚಸೂತ್ರಕೃತ ಒಂದೇ ಪಂಚಾಚಾರ್ಯನ್ ಜಗದ್ಗುರು ತಮರ ಪಾಲಿಪದಿ ಲೋಕಮಂ. ವಿಮಲ ವೀರ ಶೈವ ಸಂಸ್ಥಾನಾಪಚಾರ್ಯವರ್ಯರಾಗಿರುವಂಥ ಜಗದ್ಗುರು ಪಂಚಾಚಾರ್ಯರನ್ನ 12ನೇ ಶತಮಾನದೊಳಗೆ ಕ್ರಾಂತಿಯನ್ನು ಮಾಡಿ ನಾಡಿನುದ್ದಕ್ಕೂ ಕೂಡ ವಚನ ಸಾಹಿತ್ಯ ಕೊಟ್ಟಿರುವಂಥ ಬಸವಣ್ಣ ಬಸವಾದಿ ಶಿವಶರಣರನ್ನ 12ನೇ ಶತಮಾನವನ್ನು ಹೊರತುಪಡಿಸಿ ಮತ್ತೆ ಬಹಳ ವಿಶೇಷವಾಗಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಿರುವಂಥ ಆರಾಧ್ಯ ಗುರುದೈವ ಕಾಯಕ ಯೋಗಿಗಳಾಗಿ ಇವತ್ತು ನಮ್ಮೆಲ್ಲರಿಗೂ ಕೂಡ ಸದಾವಕಾಲ ಕಾಮಧೇನು ಕಲ್ಪವೃಕ್ಷವಾಗಿ ಕಾಯುವ ದಯಾಗನ ಗುರು ಮಂಗಲ ಮಹಂತ ಶಿವಯೋಗಿಯನ್ನ 12ನೇ ಶತಮಾನವನ್ನು ಹೊರತುಪಡಿಸಿ 17ನೇ ಶತಮಾನದೊಳಗೆ ಮತ್ತೆ ಈ ನಾಡಿನೊಳಗೆ ಕ್ರಾಂತಿಯನ್ನ ಮಾಡಿ ಭಾಳ ಚಲೋ ತಲೆಯಾಗಿಟ್ಟುಕೋಬೇಕು. ನಮ್ಮ ಜನ ಎಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ 12ನೇ ಶತಮಾನದೊಳಗೆ ಮಾತ್ರ ಕ್ರಾಂತಿ ಆಯಿತು ಅಂತ ತಿಳಿದ್ರು. ಇಲ್ಲ, 17ನೇ ಶತಮಾನದೊಳಗೂ ಕೂಡ ಕ್ರಾಂತಿ ಆಯಿತು. ಬಹುಶಃ 12ನೇ ಶತಮಾನದೊಳಗಾಗಿರುವಂಥ ಕ್ರಾಂತಿಗೆ 17ನೇ ಶತಮಾನದೊಳಗಾಗಿರುವಂಥ ಕ್ರಾಂತಿಗೆ ಬಹಳ ವ್ಯತ್ಯಾಸ ಏನಿಲ್ಲ. ಅಂಥ ಕ್ರಾಂತಿಯ ಕರ್ತನಾಗಿರುವಂಥ ಬಿದನೂರದೊಳಗೆ ಹುಟ್ಟಿ ಚಿನ್ಮಯಗಿರಿ ಒಳಗೆ ಚಿಗರಿ ಕಡಿಕೋಳ ಸಗರ ನಾಡಿನೆಲ್ಲೆಡೆ ಸುವಾಸನೆಯನ್ನು ಬೀರುವಂಥ ಮಡಿವಾಳ ಶಿವಯೋಗಿಯನ್ನ ನಮ್ಮೆಲ್ಲರ ಆರಾಧ್ಯ ಗುರುದೈವರು ಕಾಯಕ ಯೋಗಿಗಳು ಕೃಷಿಯಿಂದನೇ ಜಗತ್ತಿಗೆ ಸಂದೇಶವನ್ನು ಕೊಡಬೇಕನ್ನುವಂಥ ಮಹತ್ತರವಾಗಿರುವಂಥ ಪ್ರೇರಣೆಯನ್ನು ನಮ್ಮೆಲ್ಲರಿಗೂ ದಾರಿ ತೋರಿರುವಂಥ ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯಪ್ಪಂಗಳವರ ಪವಿತ್ರ ಪಾದಾರವಿಂದಗಳನ್ನು ಮಸ್ತಕದ ಮೇಲೆ ಇರಿಸಿ ಪೂಜಿಸಿ ಧ್ಯಾನಿಸಿ ಶಿಷ್ಯ ಪರಂಪರೆಯ ಶ್ರೇಷ್ಠ ಹರಿಕಾರರಾಗಿ ಮಡಿವಾಳ ಶಿವಯೋಗಿಗಳು ಅಲ್ಲಿ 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 ಸ್ಥಾಪನೆ ಮಾಡಿರುವಂಥ ಅನೇಕ ಮಠಗಳು, ಗ್ರಾಮಗಳು, ಭಕ್ತರನ್ನ, ಹಳೆಯ ಭಕ್ತರನ್ನ ಕರ್ಕೊಂಡು ಸ್ಥಿತಿಲಗೊಂಡಿರುವಂಥ ಮಠಗಳನ್ನ ಜೀರ್ಣೋದ್ಧಾರವನ್ನಾಗಿ ಮಾಡಿ ಮಡಿವಾಳಪ್ಪನವರ ತತ್ವಗೀತೆಗಳನ್ನು ಮತ್ತು ಜಗತ್ತಿನ ತುಂಬೆಲ್ಲನೂ ಕೂಡ ಬಿತ್ತರಿಸಬೇಕು. ಬಿತ್ತರಿಸುವಂಥ ಕಾರ್ಯದೊಳಗ ಯಶಸ್ವಿಯಾಗಿರುವಂಥ ಈ ಮಠಗಳ ಸದಾವಕಾಲ 30 ವರ್ಷಗಳ ಪರ್ಯಂತರವಾಗಿ ಪಾದಯಾತ್ರೆಯ ಮೂಲಕ ಬಂದು ಗುರುವಿನ ಕರುಣೆ ಹಿರೇಯಪ್ಪವ್ರದ್ದು ಇವ್ರದ್ರಿ, ಹಿರೇಯಪ್ಪವ್ರು 70 ವರ್ಷ, ಇವರು 35 ವರ್ಷ. ಬಹುಶಃ 35 ವರ್ಷಗಳ ಪರ್ಯಂತರವಾಗಿ ಗುರು ಸೇವೆ ಒಳಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡು ಈ ನಾಡಿನೊಳಗೆ ಸಂಗೀತ, ಸಾಹಿತ್ಯ, ತತ್ವಪದಗಳಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂಥ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯಪ್ಪಂಗಳವರಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ ಇಲ್ಲಿಯ ಪರ್ಯಂತರವಾಗಿ ಬಹಳ ಸುಂದರವಾಗಿರುವಂಥ ಮಾತುಗಳನ್ನಾಡಿರುವಂಥ ಸದಾವಕಾಲ ಶ್ರೀಮಠದ ಮೇಲೆ ತಮ್ಮದೇ ಆಗಿರುವಂಥ ಸೇವೆಯನ್ನು ಮಾಡ್ಕೊಂಡು ಬರುವಂಥ ಈ ಭಾಗದ ಶಾಸಕರಾಗಿರುವಂಥ MY Patil ಅವರ ಸುಪುತ್ರರಾಗಿರುವಂಥ ಅರುಣ್ ಕುಮಾರ್ ಪಾಟೀಲ್ ಅವರಲ್ಲೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಅವರ ಆದಿಯಾಗಿ ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ಅತಿಥಿ ಮೋದರಲ್ಲಿ ಚೌಡಾಪುರ, ಚಿಣಮಗೇರಿ, ಕಡಕೋಳ ಗ್ರಾಮದಿಂದ ಬಂದಿರುವಂಥ ಸುತ್ತಮುತ್ತಲಿನ ಮದರಾಬಿ ಗ್ರಾಮದಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿರುವಂಥ ಸದ್ಭಕ್ತರೆಲ್ಲರಲ್ಲೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ 60 ವರ್ಷಗಳ ಪೂರೈಸಿ ತಮ್ಮ ಬದುಕನ್ನು ಸಾರ್ಥಕತೆ ಮಾಡಿಕೊಳ್ಳುವಂಥ ಅಪರೂಪದ ಗವಾಯಿಗಳಾಗಿರುವಂಥ ಶಿವರುದ್ರಯ್ಯ ಸ್ವಾಮೀಜಿಯವರಲ್ಲಿ, ನಮ್ಮ ಶ್ರೀಮಠದೊಳಗೆ ಅದ್ಭುತವಾಗಿರುವಂಥ ಮಡಿವಾಳಪ್ಪನವರ ಪುರಾಣ ಅವರು ಬಾಯಿಲೆ ಕೇಳಬೇಕು. ನಮ್ಮ ಯೋಗಿ ರಾಜೇಂದ್ರ ಶಾಸ್ತ್ರಿ ಖಾನಾಪುರ ಅವರು ಬಹುಶಃ ಅವರು ಒಳಗಡೆ ಹೋಗ್ಯಾರ, ಅವರಿಗೂ ಕೂಡ ಶರಣಾರ್ಥಿಗಳನ್ನು ತಿಳಿಸ್ತಾ ಶಾಂತಕುಮಾರ್ ಜೇರಟಿಗೆ ಅವರಲ್ಲಿ, ಈ ಸುಂದರವಾಗಿರುವಂಥ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂಥ ವಾತ್ಸಲ್ಯ ಮೂರ್ತಿಗಳಾಗಿರುವಂಥ ತಾಯಿ ಬಳಗವೇ, ತಂದೆ ಬಳಗವೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂಥ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಬಹಳ ಸುಂದರವಾಗಿರುವಂಥ ಮಾತು 12ನೇ ಶತಮಾನದೊಳಗೆ ಒಬ್ಬ ಶರಣರು ಬರೀತಾರೆ, ಅಣ್ಣ ಬಸವಣ್ಣವರು ಬರೀತಾರೆ, ವ್ಯಾದನೊಂದು ಮಲವ ತಂದಡೆ ಸಲುವಿ ಬೆಲೆಗೈವರು ನೆಲನಾಳುವ ರಾಜನ ಹೆಣಕಂಡರ ಒಂದು ಅಡಿಕೆಗೆ ಕುಂಬುವರಿಲ್ಲ ನೋಡ. ಬಹುಶಃ ಎಷ್ಟು ಚೆನ್ನಾಗಿರುವಂಥ ಮಾತನ್ನ ಬರೆದ್ರು ಅಂತಂದ್ರೆ, ಒಬ್ಬ ಬೇಟೆ ಆಡುವಂಥವನು ಮಲವನ್ನ ಬೇಟೆ ಆಡಿ ತಂದು ಸಂತೆ ಒಳಗ ಇಟ್ಟು ಮಾರಕ್ಕ ನಿಂತ ಅಂದ್ರೆ ಬೆಲೆ ಕಟ್ಟಿ ತಗೊಳ್ಳುವಂಥ ಜನಾಂಗದವರು ಬಹಳ ಜನ ಅದಾರ. ಆದ್ರೆ ಈ ಪ್ರಾಂತದ ರಾಜ ಅದಾನ, ಈ ದೇಶದ ರಾಜ ಅದಾನ, ಈ ದೇಶದ ಮುಖ್ಯಮಂತ್ರಿ ಅದಾನ, ಈ ರಾಜ್ಯದ ಮುಖ್ಯಮಂತ್ರಿ ಅದಾನ ಅಂತ ತಿಳ್ಕೊಂಡು ಇಲ್ಲಿ ತನ ಯಾರ ಹೆಣನೂ ಕೂಡ ಖರೀದಿ ಮಾಡಿರುವಂಥ ಇತಿಹಾಸ ನೋಡಿಲ್ಲ. ಈ ಶರೀರಕ್ಕೆ ಎಲ್ಲಿ ತನ ಕಿಮ್ಮತ್ತಿರ್ತದಂದ್ರೆ ಒಳಗಡೆ ಉಸಿರಿರೋ ತನ ಮಾತ್ರ ಕಿಮ್ಮತ್ತಿರ್ತದ. ಉಸಿರು ಹೋದ ಬಳಕ ಮುಂಜಾಳೆ ತನ ಅಪ್ಪ ಅಂದಾವ, ಸಂಜೆಗೆ ಉಸಿರಿಲ್ಲಾರ್ದಾಗ ಹೆಣ ಅಂತಾನ. ಅದಕ್ಕ ಮಡಿವಾಳಪ್ಪನವರು ಅಂದ್ರು, ಎಷ್ಟು ಚಲೋ ಅಂದ್ರು ಅಂತಂದ್ರೆ, ಹೆಂಗ ಭ್ರಾಂತಿ ನೀಗುತ್ತಿ ನೀ ಹಂಗ ಮಾಂತನಾಗುತ್ತಿ, ಹಂಗ ಹಿಂಗ ಹೊತ್ತುಗಳೆದು ಹಿಂಗೇ ನೀ ಸತ್ತೋಗುತ್ತಿ, ವೇದಶಾಸ್ತ್ರ ಪುರಾಣ ಓದುತ್ತಿ, ಓದಿ ಹೇಳಿದರ ಹಂಗ ಮುಕ್ಕುತ್ತಿ. ಮಡಿವಾಳಪ್ಪನವರು ಎಲ್ಲರಿಗೂ ಏನು ಸಂದೇಶ ಕೊಟ್ಟರು ಅಂತಂದ್ರೆ, ಬರೇ ಮತ್ತೊಬ್ಬರ ಚಿಂತೆ ಒಳಗನ ಜೀವನವನ್ನ ಕಳ್ಕೊಂಡು ಕುಂತಿ ನಿನ್ನ ಚಿಂತೆ ಮಾಡೋದು ಯಾವಾಗ, ಗುರುವಿನ ಚಿಂತೆ ಮಾಡೋದು ಯಾವಾಗ, ನಿನ್ನ ಬದುಕನ್ನ ಸಾರ್ಥಕತೆ ಮಾಡೋದು ಯಾವಾಗ ಅನ್ನುವಂಥ ಮಾತು ಮಡಿವಾಳಪ್ಪನವರು ಕೇಳಿದ್ರು. ವೇದಶಾಸ್ತ್ರ ಪುರಾಣ ಆಗಮ ಆದರಾದಿ ಅಗದೇನಾದಿ. ವೇದ ಪುರಾಣಗಳನ್ನು ಓದಿದಿ, ಅನೇಕ ಪುರಾಣಗಳನ್ನ, ಪುಣ್ಯಕಥೆಗಳನ್ನ, ಶಾಸ್ತ್ರವನ್ನ, ವೇದವನ್ನ ಎಲ್ಲನೂ ಕೂಡ ಅಧ್ಯಯನವನ್ನ ಮಾಡದೆ ಖರೆ, ಮಾಡಿದ್ದೆಲ್ಲನೂ ಕೂಡ ಬರೇ ಬಾಯಿಂದ ಓದಿ ತಲೆಯೊಳಗೆ ಇಟ್ಟುಕೊಂಡು ಬದುಕಿದ್ರೆ ಸಾರ್ಥಕತೆ ಆಗೋದಿಲ್ಲ. ಹೊರತಾಗಿ ಓದಿದ್ದೆಲ್ಲನೂ ಕೂಡ ಜೀವನದೊಳಗೆ ಅನುಸ್ಕರಿಸ್ಕೊಂಡು ಹೋದರೂ ಮಾತ್ರ ಜೀವನಕ್ಕೆ ಒಂದು ಬೆಲೆ ಇದೆ ಅನ್ನುವಂಥ ಮಾತನ್ನ ಮಡಿವಾಳಪ್ಪನವರು ಹೇಳಿದ್ರು. ಬಹುಶಃ ಇದನ್ನೆಲ್ಲ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಮಡಿವಾಳಪ್ಪನವರು ಪಟ್ಟಿರುವಂಥ ಶ್ರಮ ಇದೆಯಲ್ಲ, ಬಹುಶಃ ಯಾವ ಶರಣ ಪರಂಪರೆ ಒಳಗೂ ಕೂಡ ಅವರಷ್ಟು ಕಷ್ಟ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಯಾರಿಗೂ ಕೂಡ ನಂಬಿರಲಿಲ್ಲ ಅವರು. ಮಡಿವಾಳಪ್ಪನವರು ನರಮನುಷ್ಯರಿಗಂತೂ ತಪ್ಪನು ನಂಬಲಿಲ್ಲ ಅವರು. ನಂಬಿದ್ದು ಯಾರಿಗಂತಂದ್ರೆ ಒಳಗಡೆ ಕುಳಿತಿರುವಂಥ ಮಾಂತಗೆ ಮಾತ್ರ ನಂಬಿ ಜೀವನವನ್ನು ನಡೆಸಿರುವಂಥದ್ದು ನಾವೆಲ್ಲರೂ ಕೂಡ ನೆನಪಿನೊಳಗೆ ಇಟ್ಕೊಳ್ಬೇಕು. ಯಾಕಂದ್ರೆ ಅವ್ರು ಹೇಳ್ತಿದ್ರು, ಇವೆಲ್ಲ ಪದಗಳನ್ನ ಎದಕ್ಕೆ ಬರ್ದಾರಂದ್ರೆ ಮಾನಗೇಡಿ ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರೋ ಯಪ್ಪ, ಉಡಾಳ ಮಂದಿ ಊರೊಳಗೆ ಹಿಡಿಯಲು ಹೋಗ್ಯಾರು, ಗಪ್ಪ ಹೊಡೆಯುವ ಅಪ್ಪಾದೇರು ಎತ್ತಾಗ ಹೋದಾರು. ಬಹುಶಃ ಇವೆಲ್ಲ ಮಾತುಗಳನ್ನ ಯಾಕೆ ಬರೆದ್ರು ಅಂದ್ರೆ ಜನರ ಮೇಲೆ ಜನ ಆಡುವಂತ ಮಾತುಗಳನ್ನ ಕೇಳಿ ಜನರ ಮೇಲೆ ಅಂದ್ರೆ ಜನರ ಮೇಲೆ ಬೇಸತ್ತು ಬಹುಶಃ ಆ ಮಾತುಗಳನ್ನ ಆಡಿದ್ರು. ಯಾವಾಗ ಮಡಿವಾಳಪ್ಪನವರ ಬೆಳಕು ಜಗತ್ತಿನ ಕಡೆ ಚೆಲ್ಲುತ್ತೋ ಅವಾಗ ಮಡಿವಾಳಪ್ಪನವರ ಕಡೆ ಸಕ್ಕರೆಗೆ ಹೆಂಗೆ ಇರುವಿ ಹೋಗಿ ಮುಕ್ತಾವೋ ಹಂಗ ಮಡಿವಾಳಪ್ಪನವರ ಕಡೆನೂ ಕೂಡ ಆಧ್ಯಾತ್ಮದ ಜನರು ಹೋಗಿ ಮುಕ್ತಾ ಇದ್ರು. ಜಂಬೇರಾಳದೊಳಗೆ ತಗೋರಿ, ತೆಲುಗುಬಾಳದೊಳಗೆ ತಗೊಳ್ರಿ, ಅನೇಕ ನಾಡಿನೊಳಗ ಅನೇಕ ಎಲ್ಲೆಲ್ಲಿ ಮಡಿವಾಳಪ್ಪನವ್ರು ಹೋಗ್ತಾರ ಅಲ್ಲಿ ಜನಸಾಗರವೇ ಬರುವಂತ ಸಂದರ್ಭದೊಳಗೆ ಮಡಿವಾಳಪ್ಪನವರಿಗೆ ಸಾಕಾಗ್ತಂತ. ಎಟ್ರೆ ಇದು ಜನ ನನ್ನ ಹಿಂದೆ ಬರೋದು, ಎಟ್ರೆ ಆಧ್ಯಾತ್ಮದ ರುಚಿ ಹತ್ಯದಪ್ಪ ಇವರಿಗೆ ಅಂತೇಳಿ ಎಲ್ಲರಿಗೂ ಕೂಡ ಹೇಳಿ ಮತ್ತೆ ಮಹಾಂತನ ಮಠಕ್ಕೆ ಬಂದು ಮತ್ತೆ ಇಲ್ಲಿ ಸೇವಾ ಮಾಡಿ ಮತ್ತೆ ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ಅನುಷ್ಠಾನ ಮಾಡಿ ಮತ್ತೆ ಸಿದ್ದರಾಮನ ತರ ನನಗೂ ಕೂಡ ಮಹಾಂತನನ್ನ ಪರೀಕ್ಷೆ ಮಾಡ್ಬೇಕನ್ನೋ ಆಸೆಯಿಂದ ಮತ್ತೆ ಕಮರಿಕೊಳ್ಳವನ್ನ ಹಾರಬೇಕಾದ್ರೆ ಶ್ರೀಶೈಲದೊಳಗೆ ಹೋಗಿ ಮಲ್ಲಯ್ಯ ಬಿಟ್ಟು ಇಲ್ಲಿ ಮಹಾಂತ ಹೋಗಿ ಅಲ್ಲಿ ಮಡಿವಾಳಪ್ಪನವರಿಗೆ ಕೈ ಹಿಡಿದ ಮ್ಯಾಲೆತ್ತಿರುವಂತ ಇತಿಹಾಸ ಅದು ಮಡಿವಾಳಪ್ಪನವರ ಜೀವನದೊಳಗೆ ಬರ್ತದೆ. ಹಂಗಾಗಿ ಗುರು ಅಂದ್ರೆ ಸರ್ವಶ್ರೇಷ್ಠ. ಬಹುಶಃ ಮಡಿವಾಳಪ್ಪನವರು ಜೀವನ ಪರ್ಯಂತರವಾಗಿ ಅವರು ಬದುಕಿನುದ್ದಕ್ಕೂ ಕೂಡ ಮಾಡಿರುವಂಥ ಶ್ರಮ ಇದೆಯಲ್ಲ, ಪ್ರತಿಯೊಂದು ಜಾತಿ ಒಳಗೂ ಕೂಡ ಒಬ್ಬೊಬ್ಬ ಶಿಷ್ಯರನ್ನಾಗಿ ಮಾಡಿಕೊಂಡು ದನ ಕಾಯುವಂಥ ಕಡಲೆವಾಡದ ಸಿದ್ದಪ್ಪಗೆ ಎಂಥ ಒಂದು ಅದ್ಭುತವಾಗಿರುವಂಥ ಬೆಳಕನ್ನ ಕೊಟ್ಟರು, ಎಂಥ ಅದ್ಭುತವಾಗಿರುವಂಥ ಆ ನಾಮವನ್ನ ಕೊಟ್ಟರು ಅಂದ್ರೆ ಇಲ್ಲಿಯ ಪರ್ಯಂತರವಾಗಿ ಗುರುಗಳ ಸಲಕ್ಕೆ ಬಹಳ ಜನ ಮಂಗಳಾರತಿ ಆಡದವ್ರು ಅದಾರ, ಇಲ್ಲಿಯ ಪರ್ಯಂತರವಾಗಿ ಸ್ತುತಿ ಮಾಡಿದವರು ಗುರುಗಳಿಗೆ ಮಾಡಿದವ್ರು ಅದಾರ. ಆದ್ರೂ ಗುರುಗಳೇ ಶಿಷ್ಯರಿಗೆ ಮಾಡಿರುವಂಥ ಪರಂಪರೆ ಅಂದ್ರೆ ಅದು ಮಹಾಂತ ಮಡಿವಾಳನ ಪರಂಪರೆ ಮಾತ್ರ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಜ್ಞಾನಪೂರ್ಣಂ ಜಯಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ಮಡಿವಾಳಪ್ಪನವರು ಅಂದ್ರು ಹುಟ್ಟುದ್ರೆ ಇಂಥ ಮಗನೇ ಹುಟ್ಟಬೇಕು, ಎಂಥ ಮಗ ಅಂದ್ರೆ ಸಿದ್ಧನಂತವನೇ ಹುಟ್ಟಬೇಕನ್ನುವಂಥ ಮಾತು ತನ್ನ ಶಿಷ್ಯರ ಅತ್ಯಂತ ಭಕ್ತಿಯನ್ನ ಮೆಚ್ಚಿ ಬರೀತಾರೆ ಅಂತಂದ್ರೆ ಎಂಥ ಅದ್ಭುತವಾಗಿರುವಂಥ ಬದುಕನ್ನ ಬದುಕಿದ್ರು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಕಡ್ಲೆವಾಡದ ಸಿದ್ದಪ್ಪ ಆಗಿರ್ಬೋದು, ಕೈನೂರು ಕೃಷ್ಣಪ್ಪನವರ, ಕೈನೂರು ಕೃಷ್ಣಪ್ಪನ ಬದುಕಂತೂ ಕೇಳಂಗೆ ಇಲ್ಲ. ಬಹುಶಃ ಅವನ ಜಾಗದೊಳಗೆ ಯಾರೇ ಇದ್ರು ಅಂತಂದ್ರೆ ಬಹುಶಃ ಅವ್ರು ಇರ್ತಿದ್ರು ಸಾಯ್ತಿದ್ರು ಗೊತ್ತಿಲ್ಲ. ಆದ್ರೆ ಎಷ್ಟು ನೋವನ್ನ ವ್ಯಕ್ತಪಡಿಸ್ಕೊಂಡು, ಎಷ್ಟು ನೋವನ್ನ ತಾನು ಪಟ್ಕೊಂಡು, ಆದರೂ ಕೂಡ ಸಮಾಜಕ್ಕೆ ಎದುರು ಹಾಕೊಂಡು ಆ ಸಮಾಜದೊಳಗೆ ತನ್ನ ತಾಯಿಯ ಸಂಸ್ಕಾರವನ್ನ ಮಾಡಕ್ಕೆ ಬಿಡದೇ ಇರುವಂತ ಸಂದರ್ಭದೊಳಗ ಬಹುಶಃ ಗುರುವಿನನ್ನ ಮೀರಿ ಬಹುಶಃ ತಾಯಿನೇ ಹೆಚ್ಚು ಅನ್ನುವಂಥದ್ದನ್ನು ತಲೆಯೊಳಗಿಟ್ಟುಕೊಂಡು ಹೋಗಿರುವಂಥ ಉದಾಹರಣೆ ಅದು ಕೈನೂರು ಕೃಷ್ಣಪ್ಪನ ಬದುಕಿನೊಳಗೆ ಬರ್ತದೆ. ಚೆನ್ನೂರು ಜಲಾಲ್ ಸಾಬ್ ಅಂತೂ ಬಹುಶಃ ಹೈದರಾಬಾದ್ ನಿಜಾಮರಿಗೂ ಕೂಡ ನಿಂದ್ರಿಸ್ದವ. ಹೈದರಾಬಾದ್ ನಿಜಾಮರ್ನು ಕೂಡ ಚೆನ್ನೂರು ಜಲಾಲ್ ಸಾಬಗ್ ಶರಣಾದ್ರು ಖರೆ, ಚೆನ್ನೂರು ಜಲಾಲ್ ಸಾಬ್ ಯಾರಿಗೆ ಶರಣಾದ ಅಂದ್ರೆ ಅದು ಮಡಿವಾಳಪ್ಪನವ್ರಿಗೆ ಶರಣಾದ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಮನವರಿಕೆ ಮಾಡ್ಕೊಳ್ಬೇಕಂದ್ರೆ ಬಹುಶಃ ಮಡಿವಾಳಪ್ಪನವರು ಎಷ್ಟು ಅದ್ಭುತವಾಗಿರುವಂಥ ಸಂದೇಶವನ್ನ, ಎಷ್ಟು ಅದ್ಭುತವಾಗಿರುವಂಥ ತತ್ವವನ್ನ ಈ ಜಗತ್ತಿಗೆ ಕೊಟ್ಟು ಹೋದ್ರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಮಕ್ಕಳಿಗೆ ಪಠ್ಯಪುಸ್ತಕದ ಈಗ ಅರುಣ್ ಕುಮಾರ್ ಪಾಟೀಲ್ ಅವರು ಹೇಳ್ದಂಗೆ, ಗೌಡ್ರು ಹೇಳ್ದಂಗೆ ಮಕ್ಕಳಿಗೆ ಭೌತಿಕವಾಗಿರುವಂಥ ಶಿಕ್ಷಣ ಎಷ್ಟು ಅವಶ್ಯಕತೆ ಇದೆಯೋ ಆಧ್ಯಾತ್ಮಿಕವಾಗಿರುವಂಥ ಶಿಕ್ಷಣನೂ ಕೂಡ ಅಷ್ಟೇ ಅವಶ್ಯಕತೆ ಇದೆ. ಬಹುಶಃ ಮಡಿವಾಳಪ್ಪನವರ ತತ್ವಗೀತೆ 9ನೇ ತರಗತಿಯ ಪಠ್ಯಪುಸ್ತಕದೊಳಗೆ ಅದ ಅಂತ ಅನ್ಕೊಂತೀನಿ, ಒಂದು ಪದ ಇದೆ. ಇನ್ನೂ ಯಥೇಚ್ಛವಾಗಿರುವಂಥ ತತ್ವ ಪದಗಳನ್ನು ಇದ್ದಿದ್ದೇ ಆದರೆ ಮಕ್ಕಳಿಗೆ ಉನ್ನತವಾಗಿರುವಂಥ ಅಭ್ಯಾಸ ಮಾಡೋಕ್ಕೆ, ತತ್ವವನ್ನು ತಿಳ್ಕೊಳ್ಳೋಕ್ಕೆ, ಜೀವನವನ್ನು ತಿಳ್ಕೊಳ್ಳೋಕ್ಕೆ ಅವರಿಗೆ ಸುಲಭ ಅನಿಸ್ತದ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ತಿಳಿಸಿ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಬಹುಶಃ ಇದು 3ನೇ ಬಾರಿ ನಾನು ಮಾತಾಡೋದು. ನಿನ್ನ ರಾತ್ರಿ ಒಮ್ಮಾಗ್ಯದ, ಮಧ್ಯರಾತ್ರಿ ಒಳಗೆ ಮೀನಾಕ್ಷಮ್ಮ ಬಾಳಿಯವರು ಇದ್ದಾಗ ಒಮ್ಮೆ ಮಾತಾಡೀವಿ, ಬಹುಶಃ ಅದಕ್ಕಿಂತ ಮೊದಲು ಮಾತಾಡೀವಿ, ಅವ್ರು ಹೋದ ಬಳಕು ಮಾತಾಡೀವಿ, ಮತ್ತು ಈಗ ಬಹುಶಃ ಈಗ ದೊಡ್ಡಪ್ಪರ ಮೇಲೆ ಮುಗಿಸ್ಕೊಳ್ಬೇಕನ್ನುವಂಥದ್ದಿತ್ತು. ಆದರೂ ಕೂಡ ಭಕ್ತರೆಲ್ಲರೂ ಕೂಡ ನಿನ್ನೆ ರಾತ್ರಿ ಬಹಳ ವಿಜೃಂಭಣೆಯಿಂದ ಸಂಗೀತವನ್ನು ಮಾಡಿರುವಂಥದ್ದು, ಆ ರಾತ್ರಿ ಇಡೀನೂ ಕೂಡ ಜಾಗರಣೆ ಮಾಡಿರುವಂಥ ಎಲ್ಲ ಭಕ್ತರಿಗೂ ಕೂಡ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ, ಯಾಕಂದ್ರೆ ಇವತ್ತಿಗೂ ಕೂಡ ವಯಸ್ಸಾದ್ರೂ ಕೂಡ ಬರ್ತಾರೆ ನೋಡ್ರಿ ಪಾದಯಾತ್ರೆ ಅಪ್ಪೋರ ಸಂಘಟ, ಅದು ಬಹಳ ದೊಡ್ಡದದು. ಯಾಕಂದ್ರೆ ಅರುಣ್ ಗೌಡ್ರು ಹೇಳಿದ್ರಲ್ಲ, ಮುಂಜಾನೆ ಎದ್ದು ಚರಗಿ ತಗೊಂಡು ಹೋಗೋರ ಸಂಖ್ಯೆ ಕಡಿಮೆ ಆಗ್ಯದ, ಗಾಡಿ ಮೇಲೆ ಹೋಗೋರು ಹೆಚ್ಚಾಗ್ಯಾರ. ಗಾಡಿ ಮೇಲೆ ಹೋಗ್ತಾರ. ಅಂಥದ್ರೊಳಗೆ ಅಲ್ಲಿಂದ ಪಾದಯಾತ್ರೆ ಗುರುವಿನ ಸಲಕ್ಕೆ ಬರೋದಿದೆಯಲ್ಲ, ಗುರುವಿನ ಜೊತೆ ಬರೋದಿದೆಯಲ್ಲ, ನೀವೇ ನಿಜವಾದ ಗುರುವಿನ ಮಕ್ಕಳು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ನಮ್ಮ ಮಠಗಳು ಕಡಕೋಳ ಮಠ, ಮಹಾಂತನ ಮಠ, ಇವೆಲ್ಲನೂ ಕೂಡ ಜಗದ್ಗುರು ಪಂಚಾಚಾರ್ಯರ, ಬಿದನೂರು ಮಠ, ಒಟ್ಟಾರೆ ಎಲ್ಲ ಮಠಗಳು ಕೂಡ ಮಹಾಂತನ ಮಠಗಳು ಜಗದ್ಗುರು ಪಂಚಾಚಾರ್ಯರ ತತ್ವದ ತಳಹದಿಯ ಮೇಲೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ತತ್ವವನ್ನು ರೂಢಿಸ್ಕೊಂಡು ಬಂದಿರುವಂಥದ್ದು. ಮಡಿವಾಳ ಹಾಕಿವಲ್ಲ, ಎಲ್ಲಿ ಯಾರು ಕೇಳ್ಯಾರ್ರಿ? ಯಾರು ನೀ ಅಲ್ಲಿ ಗೋಪುರ ಮೇಲೆ ನೋಡು, ಗೋಪುರ ಮೇಲೆ ಹಾಕಿನಿ, ಇಲ್ಲೇನು ಹಾಕೋದು? ಗೋಪುರ ಮ್ಯಾಲ ಅಲ್ಲಿ ಗೋಪುರ ಮೇಲೆ ಹಾಕಿನಿ, ಮಡಿವಾಳಪ್ಪ ಮುತ್ತಂದು ಗೋಪುರ ಮ್ಯಾಲ. ಯಾರ್ದೂ ಬಿಟ್ಟಿಲ್ಲ, ಯಾರ್ದೂ ಬಿಟ್ಟಿಲ್ಲ, ಯಾರ್ದೂ ಬಿಟ್ಟಿಲ್ಲ ಅಂದ. ಕೈನೂರು ಕೃಷ್ಣಪ್ಪಂದು ಮೊದಲು ಮಾಡಾಕಿ ಗೋಪುರದ ಮೇಲೆ ಎಲ್ಲಿ ಹಾಕ್ಯದ ತೋರಿಸ್ರಿ. ಬಹುಶಃ ಮಹಾಂತನ ಗೋಪುರದ ಮೇಲೆ ನಂದೇನು ಆಸೆ ಅಂತಂದ್ರ, ಮಹಾಂತನ ಮಕ್ಕಳು ಮಹಾಂತನ ಮಗಲಾಗಿದ್ದು ಬರಿಬಾರ್ದು, ಹೊರತಾಗಿ ಮಹಾಂತನ ತಲೆ ಮೇಲೆ ಇದ್ದು ಬರಿಬೇಕಂತ ತಿಳ್ಕೊಂಡು ಮೇಲೆ ಹಾಕ್ತೀನಿ.
ಮಹಾಂತ ನೋಡಿ ಭಜಿಸೋ ಮಹಾಂತೇಶ್ವರ ಲಿಂಗ ಅನ್ನುವಂಥದ್ದು, ಕೂಡಿಕೊಳ್ಳೋದು ತನ್ನಂಗ ಅನ್ನುವಂಥದ್ದು. ಬಹುಶಃ ಬರಬೇಕು, ಭಕ್ತಿಯನ್ನು ಅರ್ಪಣೆ ಮಾಡಬೇಕು, ದರ್ಶನವನ್ನು ಪಡಬೇಕು, ಮಹಾಂತನ ಆಶೀರ್ವಾದವನ್ನು ತಗೊಳ್ಬೇಕು, ಮಹಾಂತ ಮಡಿವಾಳನ ನಾಮಸ್ಮರಣೆಯನ್ನು ಮಾಡಬೇಕು, ಮಹಾಂತನ ಮಡಿವಾಳನಿಗಾಗಿ ದುಡಿಬೇಕನ್ನುವಂಥದ್ದನ್ನು ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಸ್ಪಷ್ಟವಾಗಿ ತಿಳಿಸ್ತಾ, ಯಾಕಂತಂದ್ರೆ ಬಹುಶಃ ಇವತ್ತಿಗೂ ಕೂಡ ಎಲ್ಲಿ ಹೋದಲ್ಲಿ ಯಾವ ವಚನಗಳ ತಗೊಳ್ಳೋದಿಲ್ಲ, ಯಾವ ಆಧಾರಗಳನ್ನು ತಗೊಳ್ಳೋದಿಲ್ಲ, ಮಡಿವಾಳಪ್ಪನ ತತ್ವ ಸಿದ್ಧಾಂತವನ್ನು ಹೇಳಿನೇ ಮಾತಾಡುವಂಥದ್ದು ನನ್ನ ಬದುಕು. ಯಾವ ಪುರಾಣನೂ ಹೇಳಿಲ್ಲ, ಇಲ್ಲಿ ತನ ಬರೋಬ್ಬರಿ 51 ಪುರಾಣ ಹೇಳಿ, ಮಡಿವಾಳಪ್ಪನ ಪುರಾಣ ಬಿಟ್ಟು ಯಾವ ಪುರಾಣನೂ ಹೇಳಿಲ್ಲ. ಯಾವ ಮಗ ಎಟ್ಟು ಕೊಟ್ಟರು ಕೂಡ ನಾ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದ್ರೆ ಮಡಿವಾಳಪ್ಪನವರ ಸಿದ್ಧಾಂತ ಜಗತ್ತು ತುಂಬೆಲ್ಲ ಆಗಬೇಕನ್ನುವಂಥ ಒಂದೇ ಆಸೆ ಇಟ್ಟುಕೊಂಡು ಮಡಿವಾಳಪ್ಪನವರ ಪುರಾಣವನ್ನು ಹೇಳ್ತಿರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಬಹುಶಃ ಇವತ್ತಿಗೂ ಕೂಡ ಎಲ್ಲಿ ನಾನು ಎಲ್ಲೆಲ್ಲಿ ಪುರಾಣ ಮಾಡೀನಿ, ಕಣ್ಣಿ ಮಾಡೀನಿ, ಸಿಂದಗಿ ಮಾಡೀನಿ, ಎಷ್ಟು ಊರು ಎಲ್ಲ ಕಡೆ ಪುರಾಣ ಮಾಡೀನಿ, ಎಲ್ಲರೂ ಬೈದಾಗ ಹೋಗಿ ಕೇಳ್ರಿ ಮಡಿವಾಳಪ್ಪನ ಪುರಾಣ ಕಣ್ಣು ಮುಚ್ಚಿ ನಿದ್ದು ಗಣದಾಗ ಹೇಳ್ತಾರ. ಯಾಕಂತಂದ್ರೆ ಬಹುಶಃ ಮಡಿವಾಳಪ್ಪನವರನ್ನು ನಾವು ಇಲ್ಲೇ ಫೋಟೋಕ್ಕೆ ಸೀಮಿತ ಮಾಡೋದಕ್ಕಿಂತ ಬಹುಶಃ ಮಡಿವಾಳಪ್ಪನವರ ಸಿದ್ಧಾಂತವನ್ನ ಜಗತ್ತಿನ ತಲೆ ಮೇಲೆ ಇಟ್ಟುಕೊಂಡು ತಿರುಗಿದ್ವಿ ಅಂದ್ರೆ ಬಹುಶಃ ಅದಕ್ಕೆ ಬಹಳ ಬೆಲೆ ಸಿಗುತ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ದೇಶದ ಗಡಿ ಕಾಯುವಂಥ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂಥ ರೈತನಿಗೆ ಕಷ್ಟಗಳು ಬರದೇ ಇರಲಿ, ಬಂದಿರುವಂಥ ಕಷ್ಟಗಳನ್ನು ನೀಗಿಸುವಂಥ ಶಕ್ತಿ ಮಾಂತೇಶ ಕೊಟ್ಟು ಕರುಣಿಸ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ತಿಳಿಸಿ, ಪೂಜ್ಯ ಗುರುಗಳ ಆಶೀರ್ವಾದ ಸದಾವಕಾಲ ನಿಮ್ಮ ಮೇಲೆ ಇರಲಿ. ಬರುವಂಥ ಪಾದಯಾತ್ರೆ ಬಹುಶಃ ಪೂಜ್ಯರು ಬರುವಂಥ ಸಂದರ್ಭದೊಳಗೆ ಮಳೆ ಅಡೆತಡೆ ಆದ್ರೂ ಕೂಡ ನಿನ್ನೆ ರಾತ್ರಿವರೆಗೂ ಕೂಡ ಸಂಕಲ್ಪ ಹೆಂಗಿತ್ತು ನೋಡ್ರಿ ಮಹಾಂತ ಮುತ್ಯಂದು, ಎಲ್ಲ ಭಕ್ತರು ಪ್ರಸಾದ ಮಾಡಿ ಎಲ್ಲರೂ ಕೂಡ ಬೆಚ್ಚಗೆ ಜಾಗ ಕೂಡತನೂ ಕೂಡ ಮಳೆ ಬರಲಿಲ್ಲ. ಎಲ್ಲರೂ ಬಜ್ಜಿ ರೊಟ್ಟಿ ತಿಂದು ಬೆಚ್ಚಗೆ ಜಾಗ ಕೂತು ಕೂಡ್ಲೇನೆ ಇರ್ಲಿ, ಇವ್ರಿಗೆ ಜರ ಬೆಚ್ಚಗೆ ಮಾಡೋದು ಬೇಡ, ತಂಪು ಮಾಡ್ಬೇಕಂತೇಳಿ ಎಲ್ಲ ಕಡೆನೂ ಅವ್ರ ಮನ್ಯಾಗ ಹೋಗೋದಕ್ಕೆ ಮಳಿ ಬರೋದಕ್ಕೆ, ಮತ್ತೆ ಮನೆ ಹೊರಗೆ ಬರೋದಕ್ಕೆ, ಮತ್ತೆ ಮಳಿ ಬರೋದಕ್ಕೆ. ಬಹುಶಃ ಈ ರೀತಿಯಾಗಿ ಬಹಳ ವಿಶೇಷವಾಗಿರುವಂಥ ನಮ್ಮ ಪರಂಪರೆಯ ಮಹಂತನ ಶಕ್ತಿಯನ್ನು ನಾವೆಲ್ಲರೂ ಕೂಡ ನೋಡ್ಕೊಂಡು ಬಂದವರಾಗಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ತಿಳಿಸಿ ತಾವೆಲ್ಲರೂ ಸಾವಕಾಶ ಹೋಗ್ರಿ. ಇನ್ನೊಂದು ನಮ್ಮ ಅರುಣ್ ಗೌಡ್ರಿಗೆ ತಿಳಿಸೋದೇನೆಂದ್ರೆ, ಬಹುಶಃ ಈಗಾಗಲೇ ಅವ್ರ ತಂದೆಯವರು ಹೇಳಿದ್ರು, ಮಹಾಂತನಗುಡ್ಡದೊಳಗೆ ಅಧ್ಯಯನ ಅಂದರೆ ಮಡಿವಾಳಪ್ಪನವರ ಅಧ್ಯಯನ ಕೇಂದ್ರವನ್ನು ಮಾಡ್ತೀನಿ ಅಂತ ತಿಳ್ಕೊಂಡು, ಬಹುಶಃ ನಾವು ಯಾವತ್ತೂ ಕೂಡ ಮಡಿವಾಳಪ್ಪನವರ ಅಧ್ಯಯನ ಕೇಂದ್ರ ಮಾಡುವಂತೆ ತಿಳ್ಕೊಂಡು ನಾನಾಗಲಿ ದೊಡ್ಡಪ್ಪರಾಗಲಿ ಹೇಳಿಲ್ಲ. ಅಧ್ಯಯನ ಪೀಠ ಅಂತಂದರೆ ಕಾನೂನಾತ್ಮಕವಾಗಿರುವಂಥ ಅಧ್ಯಯನ ಪೀಠ ಮಾಡ್ತೀನಿ ಅಂತ ತಿಳ್ಕೊಂಡು ಅವ್ರು ಹೇಳಿಲ್ಲ. ಅಂದರೆ ಒಂದು ದೊಡ್ಡದಾಗಿರುವಂಥ ಲೈಬ್ರರಿಯನ್ನು ಶಂಕ್ಷನ್ ಮಾಡೋಣ, ಲೈಬ್ರರಿಯನ್ನು ಶಂಕ್ಷನ್ ಮಾಡಿ ಆ ಲೈಬ್ರರಿ ಒಳಗೆ ಕೇವಲ ಮಡಿವಾಳಪ್ಪನವರ ಪುಸ್ತಕಗಳನ್ನು, ಅಂದರೆ ಮಡಿವಾಳಪ್ಪನವರ ರಿಸರ್ಚ್ ಸೆಂಟರ್ ಅಂತ ತಿಳ್ಕೊಂಡು ಎಷ್ಟು ಸಾಧ್ಯ ಆದ ಮಡಿವಾಳಪ್ಪನವರ ಪ್ರತಿಯೊಂದು ಪದಕ್ಕೆ ಒಂದೊಂದು ಪುಸ್ತಕವನ್ನಾಗಿ ಬಿಡುಗಡೆ, ಅಂದರೆ ಒಂದು ತತ್ವ ಪದಕ್ಕೆ ಒಂದು ಪುಸ್ತಕ, ಬಿಡುಗಡೆಯನ್ನಾಗಿ ಮಾಡಿ ಇಲ್ಲಿ ಒಂದು ಸುಂದರವಾಗಿರುವಂಥ ಮಡಿವಾಳಪ್ಪನವರ ಅಧ್ಯಯನ ಕೇಂದ್ರ ಅನ್ನೋದಕ್ಕಿಂತ ಆ ಮಡಿವಾಳಪ್ಪನವರ ತತ್ವಗೀತೆಗಳನ್ನು ಹೆಕ್ಕ ಹಾಕೋ ಸಲುವಾಗಿ ಇದೊಂದು ಲೈಬ್ರರಿ ಮಾಡೋಣ ಅಂತ ತಿಳ್ಕೊಂಡು ಹೇಳಿದ್ರು. ಬಹುಶಃ ಯಡ್ರಾಮಿ ಒಳಗಾಗ್ಲಿ, ಕಡ್ಕೋಳದೊಳಗಾಗ್ಲಿ, ಕಲಬುರಗಿ ಒಳಗಾಗ್ಲಿ ಎಲ್ಲ ಆಗ್ತದಲ್ಲಿ ಕಡ್ಕೋಳಪ್ಪರು ಎಲ್ಲಿ ಅಂತಾರಲ್ಲಿ ಮಾಡಕ್ಕೆ ಸದಾವಕಾಲ ಮಹಾಂತನ ಮಠ ಸಿದ್ಧವಾಗಿರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ ತಮ್ಮೆಲ್ಲರಿಗೂ ಕೂಡ ಇನ್ನೊಂದು ನಮ್ಮ ಹೈಮೆಸ್ ಲೈಟ್ ಹಾಕಿದ್ದಾರೆ. ಪಾಪ ಮೊನ್ನೆ ನಮ್ಗೆ ನಡುವಿನ ಸೋಮವಾರ ಭಕ್ತರು ಬರ್ತಾರಂತಂದು ಕೂಡಲೇ ಒಂದ ಮಾತಿಗೆ ಫೋನ್ ಮಾಡಿ ಅವತ್ತಿಂದ ಅವತ್ತನೇ ತರಿಸೋದನ್ನ ವ್ಯವಸ್ಥೆಯನ್ನ ಮಾಡಿದ್ರು. ಬಹುಶಃ MY Patil ಅವರು ಕೂಡ ಏನೂ ಕೂಡ ಅಲ್ಲಾರ್ದೇನೆ ಬಹುಶಃ ಪೂಜ್ಯರು ನಾನು ಅನುಷ್ಠಾನ ಕೂತಾಗ ಗೊಬ್ಬರ ಮಟ್ಟಕ್ಕೆ ಬಂದು ಇಲ್ಲೂ ಕೂಡ ಶಾಸಕರು ಸೇವೆ ಮಾಡಿರ್ಬೇಕಂತ ವೇದಿಕೆ ಮೇಲೆ ಹೇಳಿರುವಂಥ ಕಾರಣಕ್ಕಾಗಿ ನಮ್ಮ ಗೊಬ್ಬರದ ಅರುಣ್ ಕುಮಾರ್ ಪಾಟೀಲ್ ಅವರು ಮತ್ತೆ ನಮ್ಮ ಶಾಸಕರು ಆಗಲ್ರಿ ಅಂತೇಳಿ ವೇದಿಕೆ ಮೇಲೆ ಮಾತು ಕೊಟ್ಟಿದ್ರು. ಆ ಮಾತಿನಂತೆ ಅಲ್ಲೂ ಕೂಡ 1 ಕೋಟಿ ರೂಪಾಯಿ ವೆಚ್ಚದೊಳಗೆ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದು. ಮತ್ತೆ ಮೊನ್ನೆ ಇಲ್ಲಿ ಗುರುಮಠ ಕಟ್ತಾ ಇದ್ದಾರೆ ಅನ್ನುವಂಥದ್ದು ಕೇಳಿನೇ ಹೇಳಿದಕ್ಕೆಲ್ಲ ಕೇಳಿನೇ ಬಹುಶಃ ಅವರು ಅನುದಾನವನ್ನು ನಿಗದಿಪಡಿಸಿ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದು. ಒಟ್ಟಾರೆ ಹೇಳಕ್ಕೆ ಹೊರಟಿದ್ದೇನು ಅಂದರೆ ಮಹಾಂತನ ಮಠಕ್ಕೆ ಸದಾವಕಾಲ ಅವರು ಸೇವೆಯನ್ನು ಮಾಡಿಕೊಂಡು ಬಂದವರಾಗಿದ್ದಾರೆ. ಅವರಿಗೆ ಉತ್ತರ ಉತ್ತರವಾಗಿರುವಂಥ ಆಶೀರ್ವಾದ ಮಹಾಂತೇಶ ಕರುಣಿಸ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ತಿಳಿಸಿ, ಬಹುಶಃ ತಮ್ಮೆಲ್ಲರಿಗೂ ಪಾದಯಾತ್ರೆಗೆ ಯಾರ್ಯಾರು ಬಂದಿರಿ ಎಲ್ಲರ ಬದುಕು ಕೂಡ ಬಂಗಾರ ಆಗಲಿ ಅನ್ನುವಂಥ ಮಾತು ಹೇಳಿ, ಬೆಳಿಗ್ಗೆ ಯಾರೋ ನಮ್ಮ ಪಾದಯಾತ್ರೆ ಸಮಾರೋಪ ಸಮಾರಂಭಕ್ಕೆ ಬರಬೇಕಾದ್ರೆ ಒಂದು ಸ್ವಲ್ಪ ಬರಬೇಕಾದ್ರೆ ಗೊಬ್ಬರ ಮಧ್ಯದೊಳಗೆ ಆಕಸ್ಮಿಕವಾಗಿ ಒಂದು ಗಾಡಿ ಪಲ್ಟಿ ಹೊಡೆದದ, ಚಾಲಕನ ನಿಯಂತ್ರಣವನ್ನು ತಪ್ಪಿ ಪಲ್ಟಿ ಹೊಡೆದದ. ಬಹುಶಃ ಈಗಾಗಲೇ ನಮ್ಮ ಶಾಂತಿ ಹಾಸ್ಪಿಟಲ್ ಒಳಗನೆ ಆಸ್ಪತ್ರೆ ಒಳಗೆ ಅದಾರ. ಬಹುಶಃ ಅದರ ಕಡೆ ಅರುಣ್ ಗೌಡ್ರು ನಿಗವನ್ನು ವಹಿಸ್ಲಿ ಅಂತ ತಿಳ್ಕೊಂಡು ಈ ಸಂದರ್ಭದೊಳಗೂ ಕೂಡ ತಿಳಿಸಿ ನನ್ನ ನಾಲ್ಕು ಮಾತುಗಳನ್ನು ಮಠದ ಶಿಷ್ಯನೇ ನಮ್ಮ ಭಕ್ತರೇ ಬಹುಶಃ ಅವರು ಸಮಾರೋಪಕ್ಕೆ ವರ್ಷನೂ ಕೂಡ ಬಂದು ಪೂಜ್ಯರ ದರ್ಶನ ಆಶೀರ್ವಾದವನ್ನು ತಗೊಳ್ತಿದ್ರು. ಬಹುಶಃ ಆ ಕಾರಣಕ್ಕಾಗಿ ಅವರು ಬಂದು ಆಶೀರ್ವಾದವನ್ನು ಆ ನಮ್ಮ ಗೌಡ್ರವರ ಮೇಲೆ ಸದಾವಕಾಲ ಒಂದು ಸ್ವಲ್ಪ ಎಷ್ಟು ಸಾಧ್ಯ ಆದಷ್ಟು ಅವರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ತಿಳ್ಕೊಂಡು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪದಕ್ಕೆ ಅರ್ಪಿಸ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.